ರಾಮಕೃಷ್ಣರ ಹತ್ರ ನೀವು ನನಗೆ ನಿರ್ವಿಕಲ್ಪ ಸಮಾಧಿಯನ್ನು ಕೊಡಬೇಕು ಅಂತ ಹಠ ಮಾಡ್ತಾನೆ. ನಿರ್ವಿಕಲ್ಪ ಸಮಾಧಿ ಅಂತ ಹೇಳಿದ್ರೆ ಆಧ್ಯಾತ್ಮಿಕ ಜೀವನದ ಅತ್ಯುನ್ನತ ಗುರಿ, ಅದಕ್ಕಿಂತ ಹೆಚ್ಚಿನದು ಏನೂ ಇಲ್ಲ. ನಿರ್ವಿಕಲ್ಪ ಸಮಾಧಿ ಅಂತ ಹೇಳಿದಾಗ ದೇಹ ಬದುಕಿದ್ರೂ ಪೂರ್ತಿ ಸತ್ತ ಹಾಗೆ ಆಗಿ ಹೋಗುತ್ತೆ. ಅದರ ಒಳಗಿರುವ ಆತ್ಮ ಮಾತ್ರ ಪರಮಾತ್ಮನಲ್ಲಿ ಐಕ್ಯವಾಗಿ ಮಹದಾನಂದದಲ್ಲಿ ಇರುತ್ತೆ. ಆ ಒಂದು ಸ್ಥಿತಿಯನ್ನು ನಿರ್ವಿಕಲ್ಪ ಸಮಾಧಿ ಅಂತ ಹೇಳ್ತಾರೆ. ನರೇಂದ್ರ ಶ್ರೀರಾಮಕೃಷ್ಣರ ಹತ್ರ ನಿರ್ವಿಕಲ್ಪ ಸಮಾಧಿಗಾಗಿ ಬಹಳ ಕಾಡಿದ. ಶ್ರೀರಾಮಕೃಷ್ಣರು ಬೇಗ ಕೊಡ್ಲಿಲ್ಲ. ಅದು ಒಂದು ದಿನ ನರೇಂದ್ರ ಧ್ಯಾನ ಮುಗಿಸಿ ಸುಮ್ಮನೆ ಮಲಗಿದ್ದಾನೆ. ಮಲಗಿದಾಗ ಅವನ ಮೆದುಳಿನ ಹಿಂಭಾಗದಲ್ಲಿ ಒಂದು ಜ್ಯೋತಿ ಕಾಣಿಸುತ್ತೆ. ಆ ಜ್ಯೋತಿ ಬೆಳೆದು ದೊಡ್ಡದಾಗ್ತಾ ಹೋಗುತ್ತೆ. ಆಮೇಲೆ ಅವನ ಇಡೀ ವ್ಯಕ್ತಿತ್ವ ಆ ಜ್ಯೋತಿಯಲ್ಲಿ ಲೀನವಾಗಿ ಬಿಡುತ್ತೆ. ಇದು ನಿರ್ವಿಕಲ್ಪ ಸಮಾಧಿ. ಅವನು ಎಷ್ಟು ಹೊತ್ತು ಆ ಸ್ಥಿತಿಯಲ್ಲಿ ಇದ್ದ ಅಂತ ಗೊತ್ತಿಲ್ಲ. ಬಹಳ ಹೊತ್ತಾದ ಮೇಲೆ ನರೇಂದ್ರನಿಗೆ ಬಾಹ್ಯ ಪ್ರಜ್ಞೆ ಏನೋ ಬರುತ್ತೆ, ಆದ್ರೆ ಅವನಿಗೆ ತನ್ನ ಕೈಕಾಲು ಎಲ್ಲಿವೆ, ದೇಹ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ನಿರ್ವಿಕಲ್ಪ ಸಮಾಧಿ ಅಂದ್ರೆ ಹಾಗೇನೆ, ಬಾಹ್ಯ ಜಗತ್ತಿನ ತನ್ನ ದೇಹದ ಪ್ರಜ್ಞೆಯೇ ಇರಲ್ಲ. ನರೇಂದ್ರ ಅಲ್ಲೇ ಹಿರಿಯ ಗೋಪಾಲ ಅನ್ನುವ ಒಬ್ಬ ಶಿಷ್ಯನನ್ನು ನೋಡಿ, ಅವನಿಗೆ ಮುಖದ ಪ್ರಜ್ಞೆ ಮಾತ್ರ ಬಂದಿದೆ ನರೇಂದ್ರನಿಗೆ. ಅವನು ಕೂಗಿ ಕರೀತಾನೆ, ಗೋಪಾಲ್ ದಾದಾ, ನನ್ನ ಶರೀರ ಎಲ್ಲಿದೆ, ನನ್ನ ದೇಹ ಎಲ್ಲಿದೆ, ನನ್ನ ಕೈಕಾಲು ಎಲ್ಲಿದೆ ಅಂತ. ಆ ಧ್ವನಿ ಕೂಡ ಯಾವ ರೀತಿ ಇರುತ್ತೆ ಅಂದ್ರೆ ಒಳ್ಳೆ ಗುಹೆಯ ಒಳಗಿನಿಂದ ಬಂದ ಧ್ವನಿಯ ಹಾಗೆ ಸಣ್ಣ ಧ್ವನಿ ಇರುತ್ತೆ. ನರೇಂದ್ರ ಅಷ್ಟು ಒಳಗಡೆ ಹೋಗಿರ್ತಾನೆ ಧ್ಯಾನದಲ್ಲಿ. ಹಿರಿಯ ಗೋಪಾಲ ಬಂದು ಅವನ ನರೇಂದ್ರನ ಕೈಕಾಲುಗಳನ್ನು ಮುಟ್ಟಿ ನೋಡಿದ್ರೆ ಅದು ಮರದ ಕೊರಡಿನಂತೆ, ಶವದ ಹಾಗೆ ಆಗಿಬಿಟ್ಟಿವೆ. ಅವನಿಗೆ ಬಹಳ ಭಯ ಆಯ್ತು. ಅವನು ಶ್ರೀರಾಮಕೃಷ್ಣರ ಹತ್ತಿರ ಓಡಿ ಹೋಗ್ತಾನೆ. ನರೇಂದ್ರನಿಗೆ ಏನೋ ಆಗಿದೆ ಅಂತ ಹೇಳ್ತಾರೆ. ಶ್ರೀರಾಮಕೃಷ್ಣರಿಗೆ ಎಲ್ಲ ಗೊತ್ತು.